ಒಂದು ರಾಸಲೀಲೆ ವಿಡಿಯೋ, ಇನ್ನೊಂದು ಆಡಿಯೋ ಬಾಂಬ್, ಈಗೀಗ ಮೂರನೇ ಶಾಕ್ ಬರ್ತಾ ಇದೆ. ರಾಜ್ಯದ ಟಾಪ್ ಪೊಲೀಸ್ ಅಧಿಕಾರಿ ಅನ್ನೋ ಸ್ಥಾನದಲ್ಲಿರೋ ವ್ಯಕ್ತಿ ಈ ರೀತಿ ಖಾಸಗಿ ಮಾತುಗಳನ್ನಾಡಿದ್ದಾನ? 11 ನಿಮಿಷಗಳ ಆಡಿಯೋದಲ್ಲಿ ಏನಿದೆ ಅಂದ್ರೆ, ನೀವು ಕೇಳಿದ್ರೆ ನಿಮ್ಮದೇ ಕಿವಿಗಳಿಗೆ ನಂಬಿಕೆ ಬರಲ್ಲ. ಒಬ್ಬ ಉನ್ನತ ಹುದ್ದೆಯ ಪೊಲೀಸ್ ಅಧಿಕಾರಿ, ಸಾರ್ವಜನಿಕರ ಭದ್ರತೆಗೆ ಹೊಣೆಗಾರನಾಗಿರಬೇಕಾದ ವ್ಯಕ್ತಿ ಇಂಥ ಭಾಷೆಯಲ್ಲಿ ಇಂಥ ಸಂಭಾಷಣೆ ನಡೆಸಿರೋದು ರಾಜ್ಯವನ್ನೇ ಶಾಕ್ಗೆ ತಳ್ಳಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಜನರ ಆಕ್ರೋಶ ಭುಗಿಲೆದ್ದು ಬಿಟ್ಟಿದೆ. ಇವರು ಡಿಜಿಪಿನ ಅಥವಾ ಡಾನ್ ಜುವಾನಾ? ಇದೇನಾ ರಾಜ್ಯದ ಕಾನೂನು ರಕ್ಷಕ? ಸಂತ್ರಸ್ತೆಗೆ ನ್ಯಾಯ ಯಾವಾಗ? ಇದು ಕೇವಲ ಗಾಸಿಪ್ ಅಲ್ಲ, ಇದು ರಾಜ್ಯವನ್ನೇ ನಡುಗಿಸುವ ಸತ್ಯ. ಈ ವಿಡಿಯೋ ಅಂತ್ಯವರೆಗೂ ನೋಡ್ರಿ, ಯಾಕಂದ್ರೆ ಕೊನೆ ಅಪ್ಡೇಟ್ನಲ್ಲಿದೆ ಅತಿ ದೊಡ್ಡ ಟ್ವಿಸ್ಟ್. DGP ರಾಮಚಂದ್ರರಾವ್ ಈ ಹೆಸರು ಈಗ ರಾಜ್ಯದಾದ್ಯಂತ ಭಾರೀ ಸಂಚಲನಕ್ಕೆ ಕಾರಣವಾಗಿದೆ. ಮೊದಲು ರಾಸಲೀಲೆ ವಿಡಿಯೋ viral, ಇದೀಗ ಅದಕ್ಕಿಂತಲೂ ದೊಡ್ಡ ಬಾಂಬ್ ಸ್ಫೋಟವಾಗಿದೆ. ಹೌದು, ರಾಮಚಂದ್ರರಾವ್ ಅವರ ಖಾಸಗಿ ಸಂಭಾಷಣೆಯ ಆಡಿಯೋ ಕೂಡ ಈ ಒಂದು ರಾಸಲೀಲೆ ವಿಡಿಯೋ, ಇನ್ನೊಂದು ಆಡಿಯೋ ಬಾಂಬ್, ಈಗೀಗ ಮೂರನೇ ಶಾಕ್ ಬರ್ತಾ ಇದೆ. ರಾಜ್ಯದ ಟಾಪ್ ಪೊಲೀಸ್ ಅಧಿಕಾರಿ ಅನ್ನೋ ಸ್ಥಾನದಲ್ಲಿರೋ ವ್ಯಕ್ತಿ ಈ ರೀತಿ ಖಾಸಗಿ ಮಾತುಗಳನ್ನಾಡಿದ್ದಾನ? 11 ನಿಮಿಷಗಳ ಆಡಿಯೋದಲ್ಲಿ ಏನಿದೆ ಅಂದ್ರೆ, ನೀವು ಕೇಳಿದ್ರೆ ನಿಮ್ಮದೇ ಕಿವಿಗಳಿಗೆ ನಂಬಿಕೆ ಬರಲ್ಲ. ಒಬ್ಬ ಉನ್ನತ ಹುದ್ದೆಯ ಪೊಲೀಸ್ ಅಧಿಕಾರಿ, ಸಾರ್ವಜನಿಕರ ಭದ್ರತೆಗೆ ಹೊಣೆಗಾರನಾಗಿರಬೇಕಾದ ವ್ಯಕ್ತಿ ಇಂಥ ಭಾಷೆಯಲ್ಲಿ ಇಂಥ ಸಂಭಾಷಣೆ ನಡೆಸಿರೋದು ರಾಜ್ಯವನ್ನೇ ಶಾಕ್ಗೆ ತಳ್ಳಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಜನರ ಆಕ್ರೋಶ ಭುಗಿಲೆದ್ದು ಬಿಟ್ಟಿದೆ. ಇವರು ಡಿಜಿಪಿನ ಅಥವಾ ಡಾನ್ ಜುವಾನಾ? ಇದೇನಾ ರಾಜ್ಯದ ಕಾನೂನು ರಕ್ಷಕ? ಸಂತ್ರಸ್ತೆಗೆ ನ್ಯಾಯ ಯಾವಾಗ? ಇದು ಕೇವಲ ಗಾಸಿಪ್ ಅಲ್ಲ, ಇದು ರಾಜ್ಯವನ್ನೇ ನಡುಗಿಸುವ ಸತ್ಯ. ಈ ವಿಡಿಯೋ ಅಂತ್ಯವರೆಗೂ ನೋಡ್ರಿ, ಯಾಕಂದ್ರೆ ಕೊನೆ ಅಪ್ಡೇಟ್ನಲ್ಲಿದೆ ಅತಿ ದೊಡ್ಡ ಟ್ವಿಸ್ಟ್. DGP ರಾಮಚಂದ್ರರಾವ್ ಈ ಹೆಸರು ಈಗ ರಾಜ್ಯದಾದ್ಯಂತ ಭಾರೀ ಸಂಚಲನಕ್ಕೆ ಕಾರಣವಾಗಿದೆ. ಮೊದಲು ರಾಸಲೀಲೆ ವಿಡಿಯೋ viral, ಇದೀಗ ಅದಕ್ಕಿಂತಲೂ ದೊಡ್ಡ ಬಾಂಬ್ ಸ್ಫೋಟವಾಗಿದೆ. ಹೌದು, ರಾಮಚಂದ್ರರಾವ್ ಅವರ ಖಾಸಗಿ ಸಂಭಾಷಣೆಯ ಆಡಿಯೋ ಕೂಡ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಧೂಳಿಪಟ ಮಾಡ್ತಿದೆ. ಸುಮಾರು 11 ನಿಮಿಷಗಳ ಕಾಲ ನಡೆದ ಈ ಫೋನ್ ಮಾತುಕತೆಯಲ್ಲಿ ಅವರು ಮತ್ತಷ್ಟು ಮಹಿಳೆಯರ ಜೊತೆ ಮಾತನಾಡಿರುವುದು ಬಹಿರಂಗವಾಗಿದೆ. ಅದರಲ್ಲೂ ಸಾಮಾನ್ಯ ಮಾತುಕತೆಯಲ್ಲ, ಪೂರ್ತಿ ಖಾಸಗಿ, ಅಸಭ್ಯ ಮತ್ತು ರೊಮ್ಯಾನ್ಸ್ ಮಿಶ್ರಿತ ಪದಗಳು. ಈಗಾಗಲೇ ವಿಡಿಯೋ ವಿವಾದದಿಂದ ಸಂಕಷ್ಟದಲ್ಲಿರುವ ರಾಮಚಂದ್ರ ರಾವ್ ಅವರಿಗೆ ಈ ಆಡಿಯೋ ಲೀಕ್ ಮತ್ತೊಂದು ಭಾರೀ ಹೊಡೆತ ನೀಡಿದೆ. ಇದು ಕೇವಲ ಒಂದು ವಿಡಿಯೋ ಅಲ್ಲ, ಇದು ಅವರ ನಿಜ ಮುಖ ಅನ್ನೋ ಮಾತುಗಳು ಈಗ ಎಲ್ಲೆಡೆ ಕೇಳಿಬರ್ತಿವೆ. ಮಾಧ್ಯಮಗಳಿಗೆ ಲಭ್ಯವಾಗಿರುವ ಮತ್ತೊಂದು ಆಡಿಯೋದಲ್ಲಿ ಸಂತ್ರಸ್ತೆಯ ಜೊತೆ ನಡೆದ ಸಂಭಾಷಣೆ ಹೀಗಿದೆ. Hello, hello, good morning sir, good morning madam, ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ಸರ್, ಎದ್ದು ಬೆಳಿಗ್ಗೆ ಕೆಲ್ಸ ಮಾಡಿದೆ, ಫೋನ್ ರಿಸೀವ್ ಮಾಡ್ಲಿಲ್ಲ ನೀವು. ನಾನು 6 ಮಾಡಿದ್ದೀನಿ, ನೀನೇನು ಎತ್ತಿಲ್ಲ. ನಾನು 7 ಓ ಕ್ಲಾಕ್ ಜಿಮ್ಗೆ ಹೋಗ್ತೀನಿ. ಇಲ್ಲಿವರೆಗೂ ಕೇಳಿದ್ರೆ ಸಾಮಾನ್ಯ ಮಾತು ಅಂತ ನಿಮಗೆ ಅನಿಸ್ಬಹುದು. ಆದ್ರೆ ಮುಂದೆ ಕೇಳಿ. ಮತ್ತೆ ಹೋಗಿ ಬಂದ್ರಿ ಸರ್ ಬಿಜಾಪುರಕ್ಕೆ? ನಿನ್ನೆ ರಾತ್ರಿ 9:30 ಆಯ್ತು ಸರ್. ಅಲ್ಲಿಂದ ಬಿಟ್ಟು 11:30 ಇಲ್ಲಿದ್ದೀವಿರಿ ಸರ್. ಮತ್ತೆ ಸರ್, ನೀವು ವಾಕಿಂಗ್ ಮಾಡ್ತಾ ಇದ್ದೀರಾ? ಜಿಮ್ ಮಾಡಿ ಬಂದೆ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಲೇಜಿ ವಾಕ್. ಇಲ್ಲಿಂದ ಕಥೆ ಬೇರೆ ಲೆವೆಲ್ಗೆ ತಿರುಗ್ತದೆ. ಮನೆ ಖಾಲಿ ಮಾಡಿರುವುದು, ಬೆಳಗಾವಿ ಮನೆ ನೋಡಲು ಜನ ಬಲ್ತಿರೋದು, ಮತ್ತೆ ಭೇಟಿಯಾಗೋ ಪ್ಲಾನ್. ಅಷ್ಟರಲ್ಲಿ ಮಾತುಗಳು ಪೂರ್ತಿ ಖಾಸಗಿ ಟೋನ್ಗೆ ಹೋಗ್ತಾವೆ. ನಿಮಗೆ ಕರ್ಕೊಂಡು ಲಾಂಗ್ ಡ್ರೈವ್ ಹೋಗ್ಬಿಡೋದು ಸರ್. ಲವ್ you ಬಂಗಾರಿ. ಬಂಗಾರಿ, ಇವತ್ತು ನಿಮ್ಮ ಜೊತೆ ರೊಮ್ಯಾನ್ಸ್ ಮಾಡ್ಬೇಕು ಅಂತ ಆಸೆ. ನೀವು ಬಿಸಿ, ನಾನು ಬಿಸಿ. ಇವತ್ತೇ ಬರ್ತೀನಿ ಬಿಡಿ. ಬಂದ್ ಹೋದ್ರೆ ಇನ್ನೂ ಹುಚ್ಚಿಡ್ತದೆ ಬಂಗಾರಿ. ಇದನ್ನು ಕೇಳಿದ್ರೆ ಇದು ಡಿಜಿಪಿಯ ಮಾತೇನಾ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಒಬ್ಬ ಉನ್ನತ ಹುದ್ದೆಯ ಪೊಲೀಸ್ ಅಧಿಕಾರಿ, ಸಾರ್ವಜನಿಕರ ಭದ್ರತೆಗೆ ಹೊಣೆಗಾರನಾಗಿರಬೇಕಾದ ವ್ಯಕ್ತಿ, ಇಂಥ ಭಾಷೆಯಲ್ಲಿ ಇಂಥ ಸಂಭಾಷಣೆ ನಡೆಸಿರೋದು ರಾಜ್ಯವನ್ನೇ ಶಾಕ್ಗೆ ತಳ್ಳಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಜನರ ಆಕ್ರೋಶ ಭುಗಿಲೆದ್ದು ಬಿಟ್ಟಿದೆ. ಇವರು ಡಿಜಿಪಿನಾ ಅಥವಾ ಡಾನ್ ಜುವಾನಾ? ಇದೇನಾ ರಾಜ್ಯದ ಕಾನೂನು ರಕ್ಷಕ? ಸಂತ್ರಸ್ತಿಗೆ ನ್ಯಾಯ ಯಾವಾಗ? ಈಗ ದೊಡ್ಡ ಪ್ರಶ್ನೆಗಳು. ಈ ಪ್ರಕರಣದಲ್ಲಿ ಸರ್ಕಾರ ಮೌನ ಮುರಿಯುತ್ತದೆಯಾ? ramachandrarao ವಿರುದ್ಧ ಅಧಿಕೃತ ತನಿಖೆ ಆರಂಭವಾಗುತ್ತದೆಯಾ? ಅವರ ಹುದ್ದೆಗೆ ಗಂಡಾರ ಎದುರಾಗುತ್ತದೆಯಾ? ಸಂತ್ರಸ್ತಿಗೆ ನಿಜಕ್ಕೂ ನ್ಯಾಯ ಸಿಗುತ್ತದೆಯಾ? ಒಂದು ವಿಡಿಯೋದಿಂದ ಶುರುವಾದ ಈ ಕಥೆ ಈಗ ಆಡಿಯೋ ಬಾಂಬ್ ಮೂಲಕ ಇನ್ನೂ ದೊಡ್ಡ ರೂಪ ತಗೊಂಡಿದೆ. ಮುಂದೇನು? ಯಾರು ಬಲಿಯಾಗ್ತಾರೆ? ಯಾರು ಉಳಿತಾರೆ? ಮುಂದಿನ ಅಪ್ಡೇಟ್ಸ್ಗಾಗಿ ಕಾದು ನೋಡಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.